ಡಿ ಬಾಸ್ ವಿಚಾರನೂ ಬಂತಲ್ಲಿ. ಸೊ ನೀವು ಅವ್ರ ನಾಯಕಿ, ಈ ಸಂದರ್ಭದಲ್ಲಿ ಡಿ ಬಾಸ್ನ ನೆನೆಯೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ.
ಅವರೆಲ್ಲ ಸುಲ್ತಾನ್, ಲೈಕ್ ಏನೋ ಸಿ ಯಾರೂ ಆ ಸ್ಟೇಜ್ಗೆ ಸುಮ್ಮನೆ ಹೋಗ್ಬಿಡಲ್ಲ. ಅವ್ರು ಆ ಆ ಜಾಗಕ್ಕೆ ಆ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ ಅವ್ರ ಶ್ರಮ ಅಷ್ಟಿರುತ್ತೆ, ಹಾರ್ಡ್ ವರ್ಕು, ಅವ್ರ ಟ್ಯಾಲೆಂಟು ಎಲ್ಲ ಆಗತ್ತೆ.
ಹ್ಮ್.
ಬಟ್ ದರ್ಶನ್ ಸರ್ನ ನಾನು ಈಗಲೂ ಹಾಗೇ ನೋಡ್ತೀನಿ. ನನ್ನ ಫಸ್ಟ್ ಹೀರೋ ಅವರು, ನಾನು ಅವ್ರ ಫಸ್ಟ್ ಹೀರೋಯಿನ್ನು.
ಹ್ಮ್. ಏನು? ಹ್ಮ್.
ಹಾಗಾಗಿ ಸರ್ ಈಗಲೂ ಕೂಡ ನಾನು ಅವ್ರನ್ನೆಲ್ಲಾದರೂ ಮೀಟ್ ಮಾಡಿದಾಗ, ಯಾವ್ದಾದ್ರು ಒಕೇಶನ್ ಫಂಕ್ಷನ್ಸ್ ಇದ್ದಾಗ ಮೀಟ್ ಮಾಡಿದಾಗಲೂ ಅವ್ರು ಹಾಗೇ ನಡ್ಕೋತಾರೆ.
ಹ್ಮ್. ಹ್ಮ್.
ಅಷ್ಟೇ ಡೌನ್ ಟು ಅರ್ತ್ ಪರ್ಸನ್ ಅವರು.
ಹ್ಮ್.
ಹಾಗಾಗಿ ಅವರು ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಾರೆ. ಸಿ, ಒಂದು ಸೆಲೆಬ್ರಿಟಿ ಒಂದು ಸ್ಟೇಟಸ್ಗೆ ಹೋದ್ಮೇಲೆ ಈ ಥರದ್ದೆಲ್ಲ ಬರ್ತಾ ಇರುತ್ತೆ.
ಹ್ಮ್.
ಬಟ್ ಬರೋದು ನನಗೂ ಇಷ್ಟ ಇಲ್ಲ ಈ ಥರದ್ದೆಲ್ಲ. ಆದಷ್ಟು ಬೇಗ ಅದು ಕೂಡ ಕ್ಲಿಯರ್ ಆಗಿಬಿಡುತ್ತೆ, ಕ್ಲಿಯರ್ ಮಾಡ್ಕೋತಾರೆ.
ಓಕೆ, ನೀವು ಕಂಡಂತೆ, ನೀವು ಅವರ ಮೊದಲ ಹೀರೋ ಹೀರೋಯಿನ್, ಅವ್ರು ನಿಮ್ಮ ಮೊದಲ ಹೀರೋ. ನೀವು ಕಂಡಂತೆ ಆ ದಿನಗಳನ್ನ ಇವತ್ತು ಏನಾದ್ರು ನೆನ್ಪು ಮಾಡ್ಕೊಂಡು ಫಟಾಫಟ್ ಅಂತ ಹೇಳೋದಾದ್ರೆ ದರ್ಶನ್ ಸರ್ ಬಗ್ಗೆ ಆ್ಯಂಡ್ ನೀವು ಅವ್ರ ಜೊತೆ ಕಳೆದ ಸಮಯದ ಬಗ್ಗೆ ಹೇಳೋದಾದ್ರೆ ಮೇಡಮ್.
ತುಂಬ ತುಂಬ ಕಷ್ಟಪಡ್ತಿದ್ರು ಆ ಟೈಮಲ್ಲಿ ಅವರು.
ಹ್ಮ್.
ಆ್ಯಂಡ್ ಈ ಒಂದು ಫೀಲ್ಡ್ ಬಗ್ಗೆ ತುಂಬ ಗೌರವದಿಂದ ನಡ್ಕೋತಾ ಇದ್ರು. ಬೆಳಗ್ಗೆ ಬಂದ ತಕ್ಷಣ ರೆಡಿ ಆಗಿಬಿಟ್ಟು ಇಮಿಡಿಯೇಟ್ ಸೀನ್ ಪೇಪರ್ ಇಸ್ಕೊಂಡು, ನಾನು ಸುಮಾರು ಸಲ ನೋಡಿದ್ದೀನಿ ಅವರನ್ನು, ನೋಡಿರೋದೇ ಹಾಗೆ.
ಹ್ಮ್.
ಅಲ್ಲೊಂದು ಉಯ್ಯಾಲೆ ಇತ್ತು ನಾವು ಮಾಡ್ತಿದ್ದ ಲೊಕೇಶನಲ್ಲಿ.
ಹ್ಮ್. ಹ್ಮ್.
ರೆಡಿ ಆಗಿಬಿಟ್ಟು ಆ ಉಯ್ಯಾಲೆ ಹತ್ರ ಬಂದು ಸೀನ್ ಪೇಪರ್ ಇಟ್ಕೊಂಡು ಕೂತ್ಕೊಂಡ್ರೆ ಅವರಾಯ್ತು ಅವ್ರ ಪಾಡಾಯ್ತು ಅಂತಲೇ ಇರ್ತಿದ್ರು.
ಹ್ಮ್. ಹ್ಮ್.
ಅಷ್ಟು ಶ್ರದ್ಧೆಯಿಂದ ಮಾಡಿದ್ರು. ಆ್ಯಂಡ್ ಸೀರಿಯಸ್ಲಿ ಯಾರೋ ಇನ್ನೊಬ್ರು ಹೇಳೋವರೆಗೂ ಅವರು ತೂಗ್ದಿ ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ಅನ್ನೋದು ಗೊತ್ತೇ ಇರಲಿಲ್ಲ.
ಮಗ ಅಂತ. ಹ್ಮ್. ಹ್ಮ್.
ಆ್ಯಕ್ಚುಲಿ ಅವ್ರು ಯಾವತ್ತೂ ಹಂಗೆ ನಡ್ಕೊಂಡೇ ಇರಲಿಲ್ಲ.
ಓಕೆ.
ಆ್ಯಸ್ ಅ ನ್ಯೂ ಕಮ್ಮರ್, ಹೊಸೊಬ್ರು ಹೆಂಗಿರ್ತಾರೆ ಹಾಗೇ ಇದ್ದರು.
ಹ್ಮ್.
ಆ್ಯಂಡ್ ಕೆಲವೊಂದು ಸಲ ಅವ್ರನ್ನ ಡ್ರಾಪ್ ಮಾಡುವಾಗ ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಅವ್ರು ಅಲ್ಲಿವರೆಗೂ ನಡ್ಕೊಂಡು ಹೋಗಬೇಕಾಗಿತ್ತು.
ಹ್ಮ್.
ಆ್ಯಂಡ್ ಅದಾದ ಒಂದು ಸ್ವಲ್ಪ ದಿನ ಆದಮೇಲೆ, ಮೆಜೆಸ್ಟಿಕ್ ಎಲ್ಲ ಆದಮೇಲೆ, ಒಂದು ಎರಡು ಮೂರು ಸಿನಿಮಾ ಆದಮೇಲೂ ನಾನು ದರ್ಶನ್ ಅವ್ರನ್ನ ಮೀಟ್ ಮಾಡಿದ್ದೆ.
ಹ್ಮ್.
ಯಾವುದೋ ಒಂದು ಫಂಕ್ಷನ್ಗೆ ಇಬ್ಬರು ನಾವು ಗೆಸ್ಟಾಗಿ ಹೋಗಿದ್ವಿ.
ಹ್ಮ್.
ನಾನು ಆಗಲೂ ಅವ್ರನ್ನ ಅಷ್ಟು ಹಾಗೆ ನೋಡಿದ್ದೆ. ಫಸ್ಟ್ ನಾನು ಅವ್ರನ್ನ ಹೇಗೆ ನೋಡಿದ್ನೋ ಹಾಗೆ ನೋಡಿದೆ. ಅವ್ರು ಹಾಗೆ ಬಿಹೇವ್ ಮಾಡ್ತಿದ್ರು. ಆಮೇಲೆ ನಮ್ಮ ಅಮ್ಮ ತಾಯಿ ಹತ್ರ ಎಲ್ಲ ಮಾತಾಡ್ತಿದ್ರು.
ಹ್ಮ್.
ಇಲ್ಲ ಅಮ್ಮ, ನನಗೆ ಈ ಥರ ಈ ಥರ ಆಗಿದೆ, ಈ ಥರ ಕಷ್ಟಪಟ್ಟಿದ್ದೀನಿ, ಈ ಥರ ಸಾಲ ಆಗಿದೆ, ಮನೆಯಲ್ಲಿ ಈ ಥರ ಮನೆ ತೊಗೊಂಡು ಅಮ್ಮನಿಗೆಲ್ಲ ಹೇಳಿ ಬಂದಿದ್ದು, ಈ ಥರ ಸುಮಾರು ವಿಷಯಗಳನ್ನ ಶೇರ್ ಮಾಡ್ಕೋತಾ ಇದ್ರು.
ಹ್ಮ್. ಹ್ಮ್.
ಅದಾದಮೇಲೆ ಅವ್ರ ಮದುವೆ ವಿಷಯದಲ್ಲಿ ಬಂದಾಗಲೂ ಮನೆಗೆ ಬಂದು ಅವ್ರು ಇನ್ವೈಟ್ ಮಾಡಿದ್ದು.
ಹ್ಮ್.
ಏಕೆಂದರೆ ಸಿ ಬೆಳೀತಾ ಹೋದರು ಅವರು, ಬಟ್ ಆ ಎಷ್ಟು ಬೆಳೆದ್ರೂ ಕೂಡ ಅವ್ರು ಯಾವತ್ತೂ ಚೇಂಜ್ ಆಗಲೇ ಇಲ್ಲ.
ಹ್ಮ್. ಆಗಿಲ್ಲ.
ಇಲ್ಲ, ಇವತ್ತಿಗೂ ಅಷ್ಟೇ, ಅಮ್ಮ ಅಲ್ಲಿದ್ದಾರೆ ಅಂದ ತಕ್ಷಣ ಅವರೇ ಹೊಟ್ಟೋಗ್ಬಿಡ್ತಾರೆ ಅಮ್ಮ ಹತ್ರ ಮಾತಾಡೋಕ್ಕೆ, ಆಶೀರ್ವಾದ ತಗೊಳ್ಳೋದು.
ಸೂಪರ್.
ಸಿ ಅದೆಲ್ಲ it is it is from here, ಇಲ್ಲಿಂದ ಅಲ್ಲ ಅವರಿಗೆ, ಇಲ್ಲಿಂದ ಬರ್ತದೆ.
Super. ಹ್ಮ್.
ಅವ್ರು ಏನೇ ಮಾಡಿದ್ರು ಅಲ್ಲಿಂದ ಮನ್ಸಾರೆ ಮಾಡ್ತಾರೆ ಅವರು. ಸೊ ಈಗಲೂ ಅವ್ರು ಹಾಗೇ ಇದ್ದಾರೆ.
ಹ್ಮ್.
ನಾನು ಅದನ್ನೆಲ್ಲ ನಾವು ಕಲಿಬೇಕು ಎಷ್ಟೇ.
ಓಕೆ. ನಾನು ಈ ಈ ದರ್ಶನ್ ಸರ್ದು ನೀವು ಹೀರೋಯಿನ್ ಅಂತ ಬಂದಾಗಲೂ ಕೂಡ ನಿಮ್ಮ ವಿಚಾರಕ್ಕೆ ಟ್ರೋಲ್ ಆಗಿದೆ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮನ್ನು ತುಂಬಿದ ಕೊಡ ಅಂತಲೇ ಜನ ಟ್ರೋಲ್ ಮಾಡಿದ್ದು ನಾನು ಕೂಡ ಗಮನಿಸಿದ್ದು. ನೀವು ಕೂಡ ಹಾಗೆ ಇದ್ರಿ, ನಾನು ಇಷ್ಟು ಪಾತ್ರಗಳು ಮಾಡಿದ್ದೀನಿ, ಎಲ್ಲೂ ಕೂಡ ಹಮ್ಮು ಬಿಮ್ಮು ಕಾಣಲಿಲ್ಲ. ಈಗ ಏನೋ ಸಲ್ಲ ಮಾಡಿದವರೇ ಮೆರಿತಿರೋದನ್ನ ನೋಡಿ ನಂಗೆ ನಿಜಕ್ಕೂ ಶಾಕ್ ಆಗಿದೆ. ಮ್ಯಾಮ್, ಇದನ್ನ ಹೇಗೆ ನಿಮ್ಮ ನಿಮ್ಮಲ್ಲಿ ಅಳವಡಿಸ್ಕೊಂಡಿದ್ದೀರಾ? ನಿಮ್ಗೊಂದು ನಾನು ಹೀರೋಯಿನ್ ಈ ಥರ ಮಾಡಿದ್ದೀನಿ ಅಂತ ಎಲ್ಲೂ ನಿಮ್ಗೆ ಇಲ್ವೇ ಇಲ್ಲ, ತುಂಬ ಡೌನ್ ಟು ಅರ್ತ್ ಇದ್ದೀರಾ, ಹೆಂಗೆ ಸಾಧ್ಯ ಇದು ಅಂತ, ಅದು ಈ ಕಾಲದಲ್ಲಿ?
ಗೊತ್ತಿಲ್ಲ, ನನ್ನ ನನ್ನ ಕ್ಯಾರೆಕ್ಟ್ರೇ ಅಂಥದ್ದು. ನನಗೇನಂದರೆ ಯಾವತ್ತೇ ಆಗಲಿ ಸಕ್ಸಸ್ನಾಗಲಿ ಫೇಲ್ಯೂರ್ನಾಗಲಿ ಒಂದೇ ಥರ ನೋಡಬೇಕು ಅಂತ ಅನ್ನೋಳು.
ಹ್ಮ್.
ಸಕ್ಸಸ್ ಕಂಡಿದ ತಕ್ಷಣ ತುಂಬ ಮೆರಿ ಮಾ ಮೆರಿಬಾರ್ದು, Because ಬಿದ್ದಾಗ ಜೋ ಏಟು ಜೋರಾಗಿ ಬೀಳುತ್ತೆ ನಿಮಗೆ.
ಹ್ಮ್. ಹ್ಮ್.
ಆ್ಯಂಡ್ ಕೆಳಗಿದ್ದೀವಿ ಅಂತ ತುಂಬಾ ಲೋನು ಆಗಬಾರ್ದು.
ಹ್ಮ್.
ನಿಮ್ಗೆ ಯಾವಾಗಲೂ ಲೈಫಲ್ಲಿ ಅದು ಬ್ಯಾಲೆನ್ಸ್ ಮಾಡೋಕ್ಕೆ ಬಂದಾಗ ಅದೆಲ್ಲ ಅನ್ಸೋದೇ ಇಲ್ಲ. ಆ್ಯಂಡ್ ಇಂಥವ್ರ ಜೊತೆಗೆಲ್ಲ ನಾನು ವರ್ಕ್ ಮಾಡಿದ್ದೀನಿ. ಈಗ Sudeep sir, Darshan sir and Vishnu sir, ಇವರೆಲ್ಲ ಎಷ್ಟು ಬೆಳೆದಂಥವ್ರು, ಎಷ್ಟು ದೊಡ್ಡ ದೊಡ್ಡ ನಾಯಕರು, ನಮ್ಮ ಇಂಡಸ್ಟ್ರಿಗೆ ಅವ್ರ ಕೊಡುಗೆ ಎಷ್ಟಿದೆ.
ಹ್ಮ್. hmm. ಹ್ಮ್. ಹ್ಮ್. ಹ್ಮ್.
ಬಟ್ ಅವ್ರು ಈಗಲೂ ಸಿಂಪಲ್ ಆಗಿದ್ದಾರಲ್ಲ, ಇಂಥವ್ರನ್ನ ನೋಡಿದಾಗ ನನಗೆ ಕಲಿಬೇಕು ಅನಿಸುತ್ತೆ, ಹೀಗೆ ಇರಬೇಕು ಅಂತ.
ಹ್ಮ್.
ಸೊ ನಾನು ಅವ್ರನ್ನೆಲ್ಲ ನೋಡಿ ಕಲಿತಾ ಇದ್ದೀನಿ, ಇನ್ನೂ ಕಲಿಯೋದಿದೆ.
ಓಕೆ.
It's never ending. ನಮಗೆ ಕಲಿಕೆ ಅನ್ನೋದು ಕೊನೆ ಅನ್ನೋದೇ ಇಲ್ಲ.
ಹ್ಮ್. ಹ್ಮ್.
ಆ ಥರ ಮೆರಿಯೋರ ಬಗ್ಗೆ ನಾನೇನು I don't thinks, ನನಗೇನು ಅನ್ಸೋದೇ ಇಲ್ಲ.
ಅನ್ಸೋದಿಲ್ಲ.
ನೀವೇನಾದರೂ ಮಾಡ್ಕೊಳ್ಳಪ್ಪ, ಹಾಂ ನಾನು ನಾನು ಹೀಗಿರ್ತೀನಿ, ನನಗೆ ಹಿಂಗೆ ಇರಬೇಕು.
ನಿಮ್ಮಿಷ್ಟ. ಓಕೆ.
ತೀರಾ ಅತಿ ಆದಾಗ ಹೋಗಿ ಹೇಳ್ಬಿಡ್ತೀನಿ, ಬೇಡ ಇಷ್ಟು ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಸಿಂಪಲ್ ಆಗಿರಿ, ಚೆನ್ನಾಗಿರತ್ತೆ ಅಂತ.
ಹ್ಮ್. ಹ್ಮ್.
ಈ ಹೀಗಿರೋಕ್ಕೆ ನನಗಿಷ್ಟ.
ಓಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.